ನಾಟಿ ಕೋಳಿ ಸಾಂಬಾರು ರೆಡಿ. ನಮಸ್ಕಾರ, Kairuchi-Saviruchiಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಮೊದಲಿಗೆ ಒಂದು ಬಾಣಲಿ ಇಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹುರಿಬೇಕು. ಈರುಳ್ಳಿ ಹಾಕೋತಾ ಇದ್ದೀನಿ. ನಾಟಿ ಕೋಳಿ ಸಾಂಬಾರಿಗೆ ಈ ಥರ ಮಸಾಲೆನ ಹುರಿದು ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಶುಂಠಿ 1.5 ಇಂಚು ಶುಂಠಿ ತೊಗೊಂಡಿದ್ದೀನಿ, 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 4-5 ಹಸಿಮೆಣಸಿನ್ಕಾಯಿ ರುಚಿಗೆ, ಚಕ್ಕೆ ಮತ್ತು ಲವಂಗ, ಒಂದು 10 ಲವಂಗ, ಒಂದು 10 ಚಕ್ಕೆ ಚೂರು, ಏಲಕ್ಕಿ ಕಾಯಿ ಒಂದು 3. ಇಷ್ಟನ್ನು ಎಣ್ಣೆಲಿ ಕೆಂಪು ಹುರ್ಕೋಬೇಕು. ಈಗ ನಾವು 1.5 kg ನಾಟಿ ಕೋಳಿ ತೊಗೊಂಡಿರೋದ್ರಿಂದ ಇಷ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡಿದ್ದೀವಿ. ಇನ್ನೂ ಎಷ್ಟು ಜನಕ್ಕೆ ಇರ್ತೀರಾ ಅಷ್ಟು ನೀವು ನೋಡಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇವಾಗ ಇಷ್ಟು ಕೆಂಪಾಗಿದೆ. ಒಂದು ಹಿಡಿ ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ಇವಾಗ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು. ಇದು ಸ್ವಲ್ಪ ಬಾಡೋ ತನಕ ಹುರ್ಕೊಳ್ಳೋದು. ನೋಡಿ, ಇವಾಗ ಆಗಿದೆ. ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗೋದಕ್ಕಿಡೋದು. ತಣ್ಣಗಾದ್ಮೇಲೆ ರುಬ್ಕೊಂಬರೋದು. ನೋಡಿ, ಇದು ಇವಾಗ ತಣ್ಣಗಾಗಿದೆ. ಇದನ್ನು ಹುರ್ಕೊಂಡು ಬರ್ತೀನಿ. ಸ್ವಲ್ಪ ಅರಶಿನ ಪುಡಿ ಹಾಕೋತಾ ಇದ್ದೀನಿ, ಸ್ವಲ್ಪ ನೀರು. ನೋಡಿ, ಈರುಳ್ಳಿ ಖಾರ ರುಬ್ಬಿರೋದು, ತೆಂಗಿನಕಾಯಿ. ನಿಮಗೆ ಎಷ್ಟು ಗಟ್ಟಿ ಬೇಕು ಸಾಂಬಾರು ಅದರ ಅಳತೆ ನೋಡಿ ಹಾಕ್ಕೊಳ್ಳಿ. ನಾನೊಂದು ಅರ್ಧ ಪಾಲು ಹಾಕ್ಕೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಕಡಲೆ ಹಾಕೋತಾ ಇದ್ದೀನಿ. ಮತ್ತು ಒಂದು 4ರಿಂದ 5 ಗೋಡಂಬಿ, ಸ್ವಲ್ಪ ನೀರು. ಇವಾಗ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಷ್ಟೊತ್ತು ಗಂಟ ಮಸಾಲೆ ರುಬ್ಬಿದಾಯಿತು. ಇವಾಗ ಇಲ್ಲಿ 1.5 kg ನಾಟಿ ಕೋಳಿ ಚಿಕನ್ ಇದೆ. ಇದನ್ನು ನೀಟಾಗಿ ಸುಡಿಸಿ ತಗೊಂಡು ಬಂದಿದ್ದೀವಿ. ಈ ಥರ ಇದನ್ನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಕುಕ್ಕರ್ಗೆ ಎಣ್ಣೆ ಕಾದ್ಮೇಲೆ ಚಿಕನ್ ಹಾಕೋಬೇಕು. ಚಿಕನ್ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಈ ಚಿಕನ್ನು ನೀರು ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಒಗ್ಗರಣೆ ಚೆಲ್ಲಬೇಕು.
ಸ್ವಲ್ಪ ತಿರುಗಿಬಿಟ್ಟು ಇವಾಗ ಅದು ನೀರು ಬಿಟ್ಟು ಬೇಯೋ ತನಕ ಮುಚ್ಚೋಣ. ಇವಾಗ ನೀರು ಬಿಟ್ಕೊಂಡು ಚಿಕನ್ ಬೇಯ್ತಾ ಇದೆ. ಇದು ಹಸಿ ವಾಸನೆ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಈರುಳ್ಳಿ ಹುರಿದು ರುಬ್ಬಿದ್ವಲ್ಲ, ಆ ಮಸಾಲೆನ ಹಾಕೊಳ್ಳೋಣ. ಅದ್ರ ಬೇಯೋದಕ್ಕೆ ಅಂತ ಅದರದ್ದೇ ನೀರಿದ್ದು. ಒಗ್ಗರಣೆಗೆ ಸ್ವಲ್ಪ ಉಪ್ಪು. ಇದಕ್ಕೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಉಪ್ಪು ಖಾರ ಎಲ್ಲ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ. ಇವಾಗ ಇದಕ್ಕೆ ಮೆಣಸಿನ್ಕಾಯಿ ಹಾಕೋದೇ ಅದಕ್ಕೋಸ್ಕರ, ಚಿಕನು ಖಾರ ನೀಟಾಗಿ ಹಿಡೀಲಿ ಅಂತ ರುಚಿಗೋಸ್ಕರ ಹಾಕೋದು ಅದನ್ನ. ಒಂದು ಎರಡು ಸಲ ತಿರುಗಿಸ್ಬಿಟ್ಟು ತಿರುಗಿಸ್ಬಿಟ್ಟು ಹಂಗೆ ಮುಚ್ಚಿದ್ರೆ ನೀಟಾಗಿ ಚಿಕನ್ ಬೇಯುತ್ತೆ. ಇದನ್ನು 2-3 ಸಲ ತಿರುಗಿಸಿ ತಿರುಗಿಸಿ ಇದನ್ನು ಬೇಯಿಸಿದ್ದೀನಿ ಮುಚ್ಚಿ. ಇವಾಗ ಇದಕ್ಕೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡ್ರು, ಇದಕ್ಕೆ ಬರೀ ಧನಿಯಾ ಪೌಡ್ರು, ಮೆಣಸಿನ ಪೌಡ್ರು ಅಷ್ಟೇ ಹಾಕಿರೋದು. ಇವಾಗ ಖಾರ ಹಾಕಿದ್ದೀವಲ್ವ, ಸ್ವಲ್ಪ ಬೇಯಲಿ, ಆಮೇಲೆ ನೀರು ಹಾಕೋಣ. ಇವಾಗ ಖಾರನೂ ಬೆಂದೈತೆ. ಇವಾಗ ನೀರು ಎಷ್ಟು ಬೇಕೋ ನಮಗೆ ಸಾಂಬಾರು ಅಷ್ಟು ನೀರು ಹಾಕ್ತಾಯಿದ್ದೀನಿ. ಇಂಥ ಟೈಮಲ್ಲೇ ಇದು ಚೆನ್ನಾಗಿ ಕುದಿ ಬಂದಮೇಲೆ ಈ ಬಾಣ್ತಿರಿಗೆ ಸಪ್ಪೆ ರಸ ಕೂಡಿಸ್ತಾರೆ ಅಂತ ಹೇಳ್ತಾರಲ್ಲ, ಕಾಯಿ ಹಾಕೋದ್ಕಿಂತ ಮುಂಚೆನೇ ಇಂಥ ಟೈಮಲ್ಲಿ ಇದು ಕುದಿ ಬಂದಮೇಲೆ ಚೆನ್ನಾಗಿ ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಖಾರ ಹಾಕಿರ್ತೀವಿ, ಮಸಾಲೆ ಹಾಕಿರ್ತೀವಿ, ಕಾಯಿ ಹಾಕಿರಲ್ಲ. ಅಂಥ ಟೈಮಲ್ಲಿ ಬಾಣ್ತಿಯರಿಗೆ ಇದನ್ನ ಕುಡಿಯೋದಕ್ಕೆ ಕೊಡಬೇಕು. ಖಾರ ಹಾಕಿದ್ಮೇಲೆ 5 ನಿಮಿಷ ಕುದ್ರೆ ಸಾಕು, ಇದು ಖಾರ ಇರುತ್ತೆ. ಇಂಥ ಟೈಮಲ್ಲಿ ಬಾಣ್ತಿರಿಗೆ ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಕೊಟ್ಟರೆ ತುಂಬ ಒಳ್ಳೆಯದು, ಶೀತ ಕೆಮ್ಮು ಆಗಲ್ಲ ಅಂತ ಹೇಳ್ತಾರೆ. ನಾವು ಅದನ್ನು ಕುಡ್ದಿದ್ದೀವಿ. ಇವಾಗ ಕಾಯಿ ರುಬ್ಬಿದ್ದು ಹಾಕ್ತಾಯಿದ್ದೀನಿ.
ಬೇಕಿದ್ರೆ ನೀವು ನೀರು ಹಾಕೋಬೋದು. ನಾನು ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಬೆಂದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ ಸಾಂಬಾರು. ಕೋಳಿ ಸಾಂಬಾರು ಸ್ವಲ್ಪ ತೆಳ್ಳಗೆ ಇರಬೇಕು. ಆದರೆ ಇದು 4 ವಿಷಲ್ ಹೊಡ್ಸೋದ್ರಿಂದ ಸ್ವಲ್ಪ ಸುಂಡೋಗುತ್ತೆ ನೀರು. ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಈಗ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಮಸಾಲೆ ಹುರಿಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ, ಇವಾಗ ಕಟ್ ಮಾಡೋದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇಷ್ಟು ಎಲ್ಲ ಬೆಂದಿದೆ. ಇವಾಗ ಮುಚ್ಚಳ ಮುಚ್ಚೋಣ. ಇವಾಗ ಒಂದು 3-4 ವಿಷಲ್ ಬರೋ ತನಕ ಬೇಯಿಸ್ಕೊಳ್ಳೋದು. ನಾಟಿ ಕೋಳಿ ಸ್ವಲ್ಪ ಬೇಯೋದು ಲೇಟು, ಹಾಗಾಗಿ 3 ವಿಷಲ್ ಹೊಡೆಸ್ತಾ ಇದ್ದೀನಿ ನಾನು. ಇವಾಗ 10 ನಿಮಿಷ ಇದರಲ್ಲಿ ಒಗ್ಗರಣೆಯಲ್ಲಿ ಎಲ್ಲ ಸುಂಡಿಸಿದ್ದೀನಿ, ಮತ್ತು ಒಂದು 10 ನಿಮಿಷ ಬೇಯಿಸಿದ್ದೀನಿ. ಹಂಗಾಗಿ ಒಂದು ಅರ್ಧ ಗಂಟೆ ಬೆಂದಿರೋದ್ರಿಂದ ಈಗ 3 ವಿಷಲ್ ಹೊಡೆಸ್ತಾ ಇದ್ದೀನಿ ನಾನು ಇವಾಗ. ನಾಟಿ ಕೋಳಿ ಸಾಂಬಾರು ರೆಡಿ.